So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ನಾ ಯಾಕೆ ವಾಯ್ಸ್ ಓವರ್ ಮಾಡ್ತಿದ್ದೇನೆ ಅಂದರೆ ತುಂಬಾ ಹಲ್ಲು ನೋವು ಬಂದಿದೆ, ಸ್ವಲ್ಪ ಮಾತಾಡೋದು ಕಷ್ಟ ಆಗ್ತಿದೆ. ಸೊ ಸ್ವಲ್ಪ ಸ್ವೆಲ್ಲಿಂಗ್ ಕೂಡ ಇದೆ. ಹಾಗೆ ಸೂರತ್ಕಲ್ಲಿ ಹೋಗಲಿಕ್ಕಿತ್ತು, 2-3 ಕೆಲಸ ಇದೆ. ಸೊ ನಾ ಎಲ್ಲೆಲ್ಲಿ ಹೋಗ್ತೇನೆ, ಏನು ಕತೆ ಅಂತ ನಿಮಗೂ ಕೂಡ ತೋರಿಸಿಕೊಡ್ತೇನೆ, ಓಕೆನಾ? ಸೊ ನಾನೀಗ ಹೊರಟಾಯಿತು, ಆಟೋದಲ್ಲಿ ಹೋಗ್ತಾ ಇದ್ದೇನೆ. ಆಟೋ ನೋಡಿ ಯಾವ ಥರ ಕುಣಿತಾ ಇದೆ ಅಂತ, ಧಡ್ಕ ಬಡ್ಕ ಧಡ್ಕ ಬಡ್ಕ ಅಂತ. ರೋಡ್ ತುಂಬ ಗುಂಡಿಗಳೇ ತುಂಬಿವೆ, ಏನು ಮಾಡೋಕ್ಕಾಗತ್ತೆ ಅಲ್ವಾ, ಎಷ್ಟು ಅಂತ ಅವಾಯ್ಡ್ ಮಾಡೋದು. ಹಾಗೆ ಹಳ್ಳಿಯಲ್ಲಿರುವ ಎತ್ತಿನ ಗಾಡಿ ಇರ್ತಿತ್ತಲ್ವ, ಅದೇ ನೆನಪಾಗುತ್ತೆ ನನಗೆ. ಇನ್ನು ನೆಕ್ಸ್ಟ್ ನಾನು ಮೆಸ್ಕಾಮಿಗೆ ಹೋಗಲಿಕ್ಕಿತ್ತು, ಕರೆಂಟ್ ಬಿಲ್ ತುಂಬಕ್ಕೆ. ಆನ್ಲೈನ್ ಪೇಮೆಂಟ್ ಇದೆ ಹೌದು, ಮತ್ತು ಪ್ರತಿ ತಿಂಗಳ ಝೀರೋ ಬರ್ತಿತ್ತು, 200 ಯೂನಿಟ್ಗಿಂತ ಕಡಿಮೆ ಆಗ್ತಿತ್ತು. ಆದರೆ ಈಗ ಸ್ವಲ್ಪ ಕೆಲವೊಂದು ಕನ್ಫ್ಯೂಷನ್ ಇದೆ, ಸ್ವಲ್ಪ ನೋಡ್ಕೊಂಡು ವೆರಿಫೈ ಮಾಡಿಕೊಂಡೇ ಹೋಗೋಣ ಅಂತ.
What?
ಇಲ್ಲೂ ಕೂಡ ಮಧ್ಯಾಹ್ನದ ಟೈಮ್ ಆದ್ದರಿಂದ ಜಾಸ್ತಿ ಜನ ಇರಲಿಲ್ಲ. ಹಾಗೆ ಒಂದು ರಾಶಿ ಬಿಲ್ ತೊಗೊಂಡು ಬಂದಿದ್ದೇನೆ, ತೋರಿಸ್ತೇನೆ ನಿಮಗೆ.
Oh my God.
So ಮೆಸ್ಕಾಮಿನ ಹೊರಗಡೆ ವ್ಯೂ ಹೀಗಿದೆ ನೋಡಿ. ಆಮೇಲೆ ಇಲ್ಲಿ ಬಿಲ್ ಕೊಡೋದು. ಅವಳು ನೋಡಿ ಮುಖ ತೋರಿಸ್ಬಾರ್ದು ಅಂತ ಅಡ್ಡ ತಿರ್ಕೊಂಡು ಬಿಲ್ ಕೊಡ್ತಿದ್ದಾಳೆ ನನಗೆ. ಅವಳಿಗೆ ನಾಚಿಕೆ ಅಂತೆ, ಹಾಗೆ ಆಚೆ ಮುಖ ಹಾಕ್ಕೊಂಡಿದ್ದಾರೆ. ಕರೆಂಟ್ ಬಿಲ್ ಫ್ರೀ ಆಗ್ತಿತ್ತು ಆ್ಯಕ್ಚುಲಿ, 200 ಯೂನಿಟ್ ಕೆಳಗೆ ಬಂದರೆ ಫ್ರೀ ಅಲ್ವಾ. ಆದರೆ ಸ್ವಲ್ಪ ಜಾಸ್ತಿ ಆಯಿತು ಇತ್ತೀಚೆಗೆ, ಒಂದೆರಡು ಮೂರು ತಿಂಗಳಿಂದ ಹಾಗೆ ಪೆಂಡಿಂಗ್ ಇಟ್ಬಿಟ್ಟಿದ್ದೆ, ಈಗ ಬರಲೇಬೇಕಾಯಿತು. ಅದಕ್ಕೆ ಯಾವ ಕೆಲಸವನ್ನು ಪೋಸ್ಟ್ಪೋನ್ ಮಾಡಬಾರ್ದು, ಪೆಂಡಿಂಗ್ ಇಡಬಾರ್ದು ಅಂತ. ಯಾಕಂದರೆ ನಾವೇನಾದ್ರು ಹುಷಾರು ತಪ್ಪಿದರೂ ಕೂಡ ಆಗ ಕಂಪಲ್ಸರಿ ಹೋಗಲೇಬೇಕಾಗತ್ತಲ್ವ. ನೆಕ್ಸ್ಟ್ ನಾನು ಪೋಸ್ಟ್ ಆಫೀಸಿಗೆ ಬಂದೆ. ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು, ಸ್ಪೀಡ್ ಪೋಸ್ಟ್ ಮಾಡಲಿಕ್ಕಿತ್ತು. ಬೆಳಗ್ಗೆ ಟೈಮ್ ಬಂದರೆ ತುಂಬಾ ರಶ್ ಅಂದ್ರೆ ರಶ್ ಇರುತ್ತೆ, ಕ್ಯೂ ಇರುತ್ತೆ. ಈಗ ಆಫ್ಟರ್ ಲಂಚ್ ಅಲ್ವಾ, ಅಷ್ಟೇನು ರಶ್ ಇಲ್ಲ, ಒಂದು 2-3 ಜನ ಇದ್ದರು ಅಷ್ಟೇ. ಸೊ ನಂಗೆ ಈಸಿ ಆಯಿತು, ಒಂದು ಅಪ್ಪನಿಗೆ ಸ್ಪೀಡ್ ಪೋಸ್ಟ್ ಮಾಡಿಬಿಟ್ಟು ಸೀದಾ ಅಲ್ಲಿಂದ ಹೋಗೋದೀಗ ನಾನು. ಇದು ಹೈವೇ ಪಕ್ಕನೇ ಬರುತ್ತೆ, ತುಂಬ ಟ್ರಾಫಿಕ್ ಸೌಂಡ್ ಇರುತ್ತೆ, ನಾ ಮಾತಾಡಿದ್ದು ಕೇಳಲ್ಲ, ಹಲ್ಲು ನೋವು ಬೇರೆ ಇತ್ತಲ್ವ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಇನ್ನು ನಾನು ನೆಕ್ಸ್ಟಲ್ಲಿ ಹೋಗ್ತೇನೆ, ಬನ್ನಿ ಹೋಗೋಣ. ಇನ್ನು ನಾನು ಹೋಗೋದು ಮಗಳ ಬ್ಯಾಗ್ ರಿಪೇರಿ ಇತ್ತು. ನಾನು ಅದಾಗಲೇ ಅವಳ ಸ್ಕೂಲ್ ಬ್ಯಾಗ್ ತೊಗೊಂಡು 5-6 ವರ್ಷ ಕಳೆದಿದೆ, ಹಳತ್ತಾಗಿದೆ, ಸುಮಾರು ಸಲ ರಿಪೇರಿ ಕೂಡ ಮಾಡಿಸಿದ್ದೇನೆ. ಇನ್ನೇನು ಒಂದು ಚೂರ್ಪ ರಿಪೇರಿ ಮಾಡಿಸಿ ಹೊಸದೇ ತೆಗೆಸ್ಕೊಡೋಣ ಅಂತಿದ್ದೀನಿ. ಹಾಗೆ ಮಾರ್ಕೆಟಲ್ಲಿ ಆಲ್ರೆಡಿ ನಾನು ವಿಡಿಯೋ ಹಾಕಿದ್ದೆ, uro bags ಅಂತ ಅಂಗಡಿ ಇದೆ, ತುಂಬಾ ಚೆನ್ನಾಗಿದೆ, ಸ್ಟಾಕ್ಗಳು ತುಂಬಾ ಸಖತ್ತಿದೆ. ಸೊ ಅಲ್ಲಿ ಬಂದೆ ನೋಡೋಣ ಹೊಸ ಬ್ಯಾಗ್ ಹೇಗಿದೆ ಏನು ಅಂತ. ಹಾಗೆಲ್ಲ ತೋರಿಸ್ತಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ಲೈಟ್ ವೇಟ್ ಬ್ಯಾಗ್ಗಳು, ಹೆವಿ ಬ್ಯಾಗ್ಗಳು, ನಿಮಗೆ ಚಾಯ್ಸ್ ಹೇಗೆ ಅಂತ ಹಾಗೆ.
ನಾನು ಲೈಟ್ ವೇಟ್ ಬ್ಯಾಗನ್ನೇ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ತುಂಬಾ ಬುಕ್ಸ್ ಇರುತ್ತಲ್ವ, ಹಾಗೆ ವೇಟ್ ಆಗಿ ಬಿಡುತ್ತೆ ತುಂಬ. ಸೊ ಈ ಬ್ಯಾಗನ್ನು ಸೆಲೆಕ್ಟ್ ಮಾಡಿದೆ, ತುಂಬಾ ಚೆನ್ನಾಗಿದೆ. ಪ್ರೈಸ್ ಕೂಡ ಕಮ್ಮಿ ಇದೆ, ರೀಸನೇಬಲ್ ಪ್ರೈಸು. ಸೊ ಫೈನಲಿ ಇದೇ ಓಕೆ ಅಂತ ಆಯಿತು ನನಗೆ, ಅದನ್ನು ತೊಗೊಂಡು ಬಂದೆ. ಸೊ ನೀವು ಕೂಡ ಹೋಗಿ ಒಮ್ಮೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅವರ ಅಂಗಡಿಯ ಡೀಟೇಲ್ಸ್ ಇದೆ ಅದರಲ್ಲಿ, ಒಮ್ಮೆ ಹೋಗಿ ನೋಡಿ, ಚೆನ್ನಾಗಿದೆ. ಮತ್ತು ವೆಜಿಟೇಬಲ್ಸ್ ಕೂಡ ತಗೊಂಡೆ. ಆ ಅಂಗಡಿಯ ಪಕ್ಕಕ್ಕೆ ಇದೆ ಫ್ರೂಟ್ ಮತ್ತು ವೆಜಿಟೇಬಲ್ ಶಾಪ್ಗಳು ಅಕ್ಕಪಕ್ಕ ಇದೆ. ಆ ಎರಡು ಶಾಪ್ಗಳ ವಿಡಿಯೋವನ್ನು ನಾನು ಆಲ್ರೆಡಿ ಹಾಕಿದ್ದೇನೆ ನನ್ನ ಚಾನಲಲ್ಲಿ. ಲಿಂಕನ್ನು ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೋಡ್ಕೊಳ್ಳಿ. ತುಂಬ ಫ್ರೆಶ್ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ಸಿಗತ್ತೆ ಅಲ್ಲಿ. ಹಾಗೆ ಏನೆಲ್ಲ ತಗೊಂಡೆ ಅಂತ ನಿಮಗೂ ಕೂಡ ಶೇರ್ ಮಾಡ್ತೇನೆ. ಆ್ಯಕ್ಚುಲಿ ಇನ್ನು ನಾನು ನೆಕ್ಸ್ಟು ಮನೆಗೆ ರೈಟ್ ಹೇಳೋದು. ಸೊ ನೀವು ಕೂಡ ಸುರತ್ಕಲ್ ನೋಡ್ತಾ ನೋಡ್ತಾ ಬನ್ನಿ. ಆ್ಯಕ್ಚುಲಿ ಫ್ರೂಟ್ಸ್ ಎಲ್ಲ ತಂದಿಲ್ಲ, ಯಾಕಂದರೆ ಆಲ್ರೆಡಿ ತಂದಿದ್ದೆ, ಸ್ಟಾಕ್ ಇತ್ತು. ಸೊ ಸ್ವಲ್ಪನೇ ವೆಜಿಟೇಬಲ್ ಹಿಡ್ಕೊಂಡು ಬಂದೆ, ಹೇಗೋ ಅಲ್ಲಿ ಹೋಗಿದ್ದೆ ಅಂತ. ಹಾಗೆ ಯಾವುದೆಲ್ಲ ವೆಜಿಟೇಬಲ್ ಇದೆ ಅದರಲ್ಲಿ ಸ್ಪೆಷಲ್ ಏನಾದ್ರು ರೆಸಿಪಿ ಮಾಡಿದ್ರೆ ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೇನೆ. ಇದು ನೋಡಿ ಜೋಳ ತಂದೆ, ಇದನ್ನು ಬೇಯಿಸ್ಕೊಂಡು ತಿನ್ಬೋದು, ಏನೆಲ್ಲ ರೆಸಿಪಿ ಮಾಡ್ಬೋದು. ಹಾಗೆ ಕ್ಯಾರೆಟು ಮತ್ತು ಇದೆಲ್ಲ ಇದೆ ನೋಡಿ ಕವರ್ ಒಳಗೆ, ಅಲಸಂದೆ, ಶುಂಠಿ, ಸೊಪ್ಪುಗಳು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಇದೆ. ಇದು ಗೆಣಸು ತಂದಿದ್ದೇನೆ, ಪಾಲಕ್ ಸೊಪ್ಪು ಕೂಡ ತಂದಿದ್ದೇನೆ. ಹಾಗೆ ಇವಿಷ್ಟು ತರಕಾರಿಗಳನ್ನು ತಂದಿದ್ದೇನೆ, ಕುಕುಂಬರು. ಹಾಗೆ ಈಗ ಅಮ್ಮ ಗುಳಿಯಪ್ಪ ಮಾಡ್ತಿದ್ದಾರೆ, ಬಿಸಿ ಬಿಸಿ ಗುಳಿಯಪ್ಪ ಮತ್ತು ಟೀ. ಈಗ ಸಂಜೆ ತಿಂಡಿಗೆ ಮಗಳು ಸ್ಕೂಲಿಂದ ಬರ್ತಾಳಲ್ವ, ಹಾಗೆ ರೆಡಿ ಮಾಡ್ತಾ ಇದ್ದಾರೆ. ಈ ಗುಳಿಯಪ್ಪ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದರ ರೆಸಿಪಿಯನ್ನು ಕೂಡ ಬೇಕಾದರೆ ಹಾಕ್ತೇನೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಹೀಗೇನೆ ಬೆಸ್ಟ್ ವ್ಲಾಗ್ ಜೊತೆಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.